ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಲಾಯರ್ ಜಗದೀಶ್ ಅವರ ಹೆಸರು ಘೋಷಣೆ ಆದಾಗ ತುಂಬಾನೇ ಸಂಚಲನೆ ಸೃಷ್ಟಿ ಮಾಡಿತ್ತು. ತಮ್ಮ ದಿಟ್ಟವಾದ ಕಲರ್ಫುಲ್ ವ್ಯಕ್ತಿತ್ವದಿಂದ ಜೊತೆಗೆ ಅನ್ಯಾಯದ ವಿರುದ್ಧ ಹೋರಾಡುವ ಮನೋಭಾವದಿಂದ ಮನೆಯಲ್ಲಿ ದೊಡ್ಡ ಸದ್ದು ಮಾಡಿ ಸೀಸನ್ನ ಟಿ ಆರ್ ಪಿನ ಎಲ್ಲೋ ತಗೊಂಡು ಹೋಗ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಮೊದಲನೇ ದಿನದ ಐದನೇ ಪ್ರೊಮೋ ನೋಡಿದಾಗ ಯಾಕೋ ಲಾಯರ್ ಜಗದೀಶ್ ಅವರು ತಪ್ಪಾದಿ ತುಳಿತಾ ಇರೋದು ಸ್ಪಷ್ಟ ಆಗ್ತಾ ಇದೆ. ಸ್ವರ್ಗದಲ್ಲಿದ್ದುಕೊಂಡು ತಮ್ಮ ಸ್ನೇಹಿತೆ ಲೇಡಿ ಡಾನ್ ಆದ ಚೈತ್ರ ಕುಂದಾಪುರ ಅವರು ಸರಿಗೆ ಮಾಡಿಲ್ಲದ ಮನೆ ಕೆಲಸಗಳನ್ನ ತಮ್ಮ ತಂಡದ ಸದಸ್ಯರು ಬೇಡ ಅಂದ್ರೂ ಮಾಡ್ತಾ ಅದನ್ನೇ ಸಮರ್ಥನೆ ಮಾಡಿಕೊಂಡು ರೂಲ್ಸ್ ಬ್ರೇಕ್ ಆಗಿದೆ ಅಂತ ಹೇಳೋರ ಮೇಲೆ ಹರಿಹಾಯ್ತಾ ನಾನೀಗ ಗೇಮ್ ಶುರು ಮಾಡ್ತೀನಿ, ಚೆಕ್ ಪಾಯಿಂಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ಅವರಿಗೆ ಬಿಗ್ ಬಾಸ್ ಗೇಮ್ ಅರ್ಥ ಆಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನರಕವಾಸಿಗಳು ಬಿಸಿನೀರು ಕೇಳಿದ ವಿಚಾರದಲ್ಲೂ ಕೂಡ ತಪ್ಪು ತಪ್ಪಾಗಿ ಉಗ್ರ ಮಂಜು ಅವ್ರ ಮೇಲೆ ಅವರು ಹಾಕೊಟ್ಟ ಹಾಗೆ ಪ್ರೋಮೋದಲ್ಲಿ ಕಾಣ್ಬಂತು. ಇದೇ ರೀತಿ ಆಡಿದ್ರೆ ಅವರು ಮನೆಯಲ್ಲಿ ಕೊನೆ ತನಕ ಇರೋ ಸಾಧ್ಯತೆಗಳು ಕಮ್ಮಿ ಅಂತಾನೆ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.